ನಮಸ್ಕಾರ, ನಿಮಗೆ Kannada Defence News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಕುಶ ಯೋಜನೆ ಭಾರತದ ಮುಂದಿನ ಪೀಳಿಗೆಯ ದೀರ್ಘ ಶ್ರೇಣಿಯ ಪ್ರತಿಬಂಧಕ ಕ್ಷಿಪಣಿ ಸರಣಿಗೆ ಅಡಿಪಾಯ. ಭಾರತದ Defence Research and Development Organisation DRDO ತನ್ನ ವಾಯು ರಕ್ಷಣಾ ಸಾಮರ್ಥ್ಯವನ್ನು ಬಲಪಡಿಸುವ ದಾರಿಯಲ್ಲಿ ಮಹತ್ವದ ಹೆಜ್ಜೆ ಇಡುತ್ತಿದೆ. Project Kusha ಎಂಬ ಫ್ಲಾಗ್ಶಿಪ್ ಪ್ರೋಗ್ರಾಂ ಅಡಿಯಲ್ಲಿ ದೇಶೀಯ Long Range Surface to Air Missile SAM ವ್ಯವಸ್ಥೆಯನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ. ಇದನ್ನು ಸಾಮಾನ್ಯವಾಗಿ ರಷ್ಯಾದ S-400ಗೆ ಹೋಲಿಸಲಾಗುತ್ತದೆ. ಈ ಯೋಜನೆಯಲ್ಲಿ ಈಗಾಗಲೇ ನಾಲ್ಕು ಇಂಟರ್ಸೆಪ್ಟರ್ ವೇರಿಯಂಟ್ಸ್ ಅಭಿವೃದ್ಧಿಯಲ್ಲಿವೆ. M1 variant, ಇದರ ಸಾಮರ್ಥ್ಯ 150 ಕಿಲೋಮೀಟರ್. ಇದು ಫೈಟರ್ ಜೆಟ್ಸ್, ಡ್ರೋನ್ಸ್ ಮತ್ತು ಕ್ರೂಸ್ ಮಿಸೈಲ್ಗಳನ್ನು ನಾಶ ಮಾಡಲು ಹಾಗೂ ಟ್ಯಾಕ್ಟಿಕಲ್ ಥ್ರೆಟ್ಸ್ಗಳನ್ನು ಎದುರಿಸಲು. ಇದರ ಪರೀಕ್ಷಾರ್ಥ ಉಡಾವಣೆಗಳು 2025ರ ಸೆಪ್ಟೆಂಬರ್ನಲ್ಲಿ ನಡೆಯಲಿವೆ. M2 variant, ಇದರ ಸಾಮರ್ಥ್ಯ 250 ಕಿಲೋಮೀಟರ್. ಇದು ಸ್ಟೆಲ್ತ್ ಫೈಟರ್ಸ್ ಮತ್ತು ಏರ್ಬಾರ್ನ್ ಅರ್ಲಿ ವಾರ್ನಿಂಗ್ ಸಿಸ್ಟಮ್ಸ್ಗಳನ್ನು ನಾಶ ಮಾಡಲು ಉಪಯೋಗಿಸಲಾಗುತ್ತದೆ. ಇದರ ಪರೀಕ್ಷಾರ್ಥ ಉಡಾವಣೆಗಳು 2026ರಲ್ಲಿ ಜರುಗಲಿವೆ. M3 variant, ಇದರ ಸಾಮರ್ಥ್ಯ 350ರಿಂದ 400 ಕಿಲೋಮೀಟರ್. ಇದು ಕೂಡ AWACS ಮತ್ತು short to medium range ballistic ಮಿಸೈಲ್ಸ್ಗಳನ್ನು ನಿಷ್ಕ್ರಿಯಗೊಳಿಸಲು ಮಾಡಲಾಗಿದೆ. ಇದರ ಪರೀಕ್ಷಾರ್ಥ ಉಡಾವಣೆಗಳು 2027ರಲ್ಲಿ ಜರುಗಲಿವೆ. Naval Variant M2, ಇದರ ಸಾಮರ್ಥ್ಯ 200ರಿಂದ 300 ಕಿಲೋಮೀಟರ್ ಆಗಿದ್ದು, M2 ಆಧಾರದ ಮೇಲೆ Anti Ship Ballistic Missiles ASBM ವಿರುದ್ಧ ಮ್ಯಾಕ್ 7ರ ವೇಗದಲ್ಲಿ ಭಾರತದ ಮೆರಿಟೈಮ್ ಡಿಫೆನ್ಸ್ ಅನ್ನು ಬಲಪಡಿಸುತ್ತದೆ. ಈ ಇಂಟರ್ಸೆಪ್ಟರ್ಗಳಿಗೆ Advanced S band Long Range Battle Management Radars LRBMR ಇರುತ್ತದೆ. 500 ಕಿಲೋಮೀಟರ್ಗಿಂತ ಹೆಚ್ಚು ಡಿಟೆಕ್ಷನ್ ರೇಂಜ್ ಜೊತೆಗೆ AESA seekers, dual pulse rocket motors, thrust vector control ಇದ್ದು, 80%ರಿಂದ 90% ಸಿಂಗಲ್ ಶಾಟ್ ಕಿಲ್ ಸಂಭವನೀಯತೆ ಕೊಡಲಿವೆ. ಐಎಎಫ್ನ Integrated Air Command and Control System IACCS ಹಾಗೂ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ BEL ನ ಆಕಾಶ್ತೀರ್ ಸಿಸ್ಟಮ್ ಜೊತೆಗೆ ಇಂಟಿಗ್ರೇಟ್ ಆಗಲಿವೆ. Phase-I ಯೋಜನೆ 2028ರಿಂದ 2030ರ ಒಳಗೆ ಈ Multi-Layered Defence System ಬಹುಶ್ರೇಣಿಯ ರಕ್ಷಣಾ ವ್ಯವಸ್ಥೆಯನ್ನು ಒದಗಿಸುವ ಗುರಿ ಹೊಂದಿದೆ. ಈ ಯೋಜನೆ ಮೇ 2022ರಲ್ಲಿ ಸುಮಾರು 21,700 ಕೋಟಿ ರೂಪಾಯಿಗಳ ಬಜೆಟ್ನೊಂದಿಗೆ ಐದು ಐಎಎಫ್ ಸ್ಕ್ವಾಡ್ರನ್ಗಳಿಗಾಗಿ ಅನುಮೋದಿಸಲಾಗಿದೆ. Phase-II S-500 class capabilities ಕಡೆಗೆ ಹೆಜ್ಜೆ. Phase-I ದೃಢವಾದ ನೆಲೆಯನ್ನೊದಗಿಸಿದರೆ, Phase-II ಭಾರತವನ್ನು ಕಟ್ಟಿಂಗ್ ಎಡ್ಜ್ ಗ್ಲೋಬಲ್ ಸಿಸ್ಟಮ್ಸ್ ಮಟ್ಟಕ್ಕೆ ಕೊಂಡೊಯ್ಯಲು ಉದ್ದೇಶಿಸಿದೆ. DRDO 600 ಕಿಲೋಮೀಟರ್ಗಿಂತ ಹೆಚ್ಚಿನ ರೇಂಜ್ ಹೊಂದಿದ ಹೊಸ ಕ್ಲಾಸ್ ಇಂಟರ್ಸೆಪ್ಟರ್ ಮಿಸೈಲ್ಸ್ಗಳನ್ನು ಅಭಿವೃದ್ಧಿಪಡಿಸಲು ಸಜ್ಜಾಗಿದೆ.
ರಷ್ಯಾದ S-500 ಪ್ರೊಮೋಥಿಯಸ್ ಮಟ್ಟದಲ್ಲಿ ಇದು Hypersonic Missile ಅನ್ನು ಮ್ಯಾಕ್ 15ರ ವೇಗದವರೆಗೆ ತಡೆಗಟ್ಟಬಲ್ಲದು. Phase-II ಗುರಿಗಳು: Enhanced hypersonic defence, hypersonic missiles ಹಾಗೂ ಲೋ ಅರ್ತ್ ಆರ್ಬಿಟ್ ಸ್ಯಾಟಲೈಟ್ಸ್. ಭೂಮಿಯ ಕೆಳಕಕ್ಷೀಯ ಉಪಗ್ರಹಗಳನ್ನು ನಿಷ್ಕ್ರಿಯಗೊಳಿಸಲು S-500 ತರಹದ ಎಕ್ಸೋ ಅಟ್ಮಾಸ್ಫಿರಿಕ್ ಸಾಮರ್ಥ್ಯವನ್ನು ಹೊಂದಲಿವೆ. Advanced guidance systems, AESA seekers, infrared ಹಾಗೂ ರೇಡಿಯೋ ಫ್ರೀಕ್ವೆನ್ಸಿ ಗೈಡೆನ್ಸ್ಗಳಿಂದ ಲೋ ಅಬ್ಸರ್ವಬಲ್ ಹಾಗೂ ಹೈಸ್ಪೀಡ್ ಟಾರ್ಗೆಟ್ಸ್ಗಳ ವಿರುದ್ಧ ಹೆಚ್ಚು ನಿಖರತೆ ಹೊಂದಿದೆ. Multi layered BMD integration: ಭಾರತದ Ballistic Missile ಡಿಫೆನ್ಸ್ BMD ವ್ಯವಸ್ಥೆಯು Phase-II interceptors AD1, AD2 ಜೊತೆ ಇಂಟಿಗ್ರೇಷನ್ ಆಗಲಿವೆ. Network centric warfare, satellite based early warning systems ಹಾಗೂ Air Defence ನೆಟ್ವರ್ಕ್ ಜೊತೆ ಡೇಟಾ ಫ್ಯೂಷನ್ ಮೂಲಕ ಎಕ್ಸ್ಟ್ರೀಮ್ ರೇಂಜ್ ಎಂಗೇಜ್ಮೆಂಟ್ ಒಳಗೊಂಡಿದೆ. Phase-II interceptors M3ನ 450 mm diameter kill vehicle ಆಧಾರದ ಮೇಲೆ ದೊಡ್ಡ ಬೂಸ್ಟರ್ಸ್ ಹಾಗೂ ಅಡ್ವಾನ್ಸ್ಡ್ ಪ್ರೊಪಲ್ಷನ್ ಸಿಸ್ಟಮ್ ಹೊಂದಿರುತ್ತವೆ. DRDO ನ Agni V ICBM ಹಾಗೂ ಹೈಪರ್ಸಾನಿಕ್ ಟೆಕ್ನಾಲಜಿ ಡೆಮಾನ್ಸ್ಟ್ರೇಟರ್ ಅನುಭವ ಪ್ರೊಪಲ್ಷನ್ ಮತ್ತು ಗೈಡೆನ್ಸ್ ಸುಧಾರಣೆಗೆ ಸಹಕಾರಿಯಾಗಲಿವೆ. ಚೀನಾ Hypersonic Missile ಕ್ಷೇತ್ರದಲ್ಲಿ ಮಾಡುತ್ತಿರುವ ಪ್ರಗತಿ ಹಾಗೂ ಪಾಕಿಸ್ತಾನದ ಡ್ರೋನ್ ಬಳಕೆ, ಮೇ 2025ರಲ್ಲಿ ನಡೆದ Operation Sindoor ಭಾರತಕ್ಕೆ long range air defence system ಅಗತ್ಯವಿರುವುದನ್ನು ತೋರಿಸಿವೆ. S-500 class ಸಾಮರ್ಥ್ಯವು ಭಾರತದ ವಿಶಾಲ ಪ್ರದೇಶಗಳನ್ನು, ಪ್ರಮುಖ ಮೂಲಸೌಕರ್ಯಗಳನ್ನು ಹಾಗೂ ಮುಂಬೈ, ಬೆಂಗಳೂರಿನಂತಹ ಜನಸಾಂದ್ರತೆಯ ನಗರಗಳನ್ನು ರಕ್ಷಿಸಲು ಸಹಾಯ ಮಾಡುತ್ತದೆ. Indo Pacific ಪ್ರದೇಶದಲ್ಲಿ ಶಕ್ತಿ ಪ್ರದರ್ಶನಕ್ಕೂ ನೆರವಾಗುತ್ತದೆ. Naval Variant Phase-I ಯಶಸ್ಸು. Phase-II ನಲ್ಲಿ ಮೆರಿಟೈಮ್ ಡಿಫೆನ್ಸ್ ಬಲಪಡಿಸಲು ಮುಂದಿನ ತಲೆಮಾರಿನ ಡೆಸ್ಟ್ರಾಯರ್ ಹಾಗೂ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳಲ್ಲೂ ಇಂಟರ್ಸೆಪ್ಟರ್ ಇಂಟಿಗ್ರೇಟ್ ಮಾಡುವ ದಾರಿ ತೆರೆದಿದೆ. ಇದು ಇಂಡಿಯನ್ ಓಷನ್ ರೀಜನ್ನಲ್ಲಿ ಚೀನಾ ನೌಕಾಪಡೆಯ ಪ್ರಭಾವವನ್ನು ಹಾಗೂ ಕ್ಷಿಪಣಿ ಸಾಮರ್ಥ್ಯಗಳಿಗೆ ತೀವ್ರ ತಡೆ ನೀಡಲಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.